ಕರ್ಕಾಟಕ ರಾಶಿಯವರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾರ್ಚ್ ತಿಂಗಳಿಗೋಸ್ಕರ ಕರ್ಕಾಟಕ ರಾಶಿಯವರಿಗೋಸ್ಕರವಾಗಿ ಮೂರು ಶುಭ ವಿಚಾರಗಳನ್ನ ತಿಳಿಸ್ತಾ ಇದ್ದೇನೆ. ಒಂದು ಮುತ್ತಿನಂತಹ ಮೂರು ಶುಭ ವಿಚಾರಗಳು. ಮೊದಲೇ ಅಷ್ಟಂಶದಲ್ಲಿದ್ದೀರಾ, ಅಲ್ಲಲ್ಲಲ್ಲಲ್ಲಿ ಪಿಕ್ ಮಾಡ್ಬೇಕಾಗತ್ತೆ ಶುಭ ವಿಚಾರಗಳನ್ನ. ಬನ್ನಿ ಖಂಡಿತವಾಗಿ ನೋಡೋಣ. ಮೊದಲನೇದಾಗಿ ಆ ಗ್ರಹ ಸ್ಥಿತಿಗಳನ್ನು ತಿಳ್ಕೊಳ್ಳೋಣ ಮಾರ್ಚ್ ತಿಂಗಳಿಂದು. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋದಾದ್ರೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ ಏಳನೇ ತಾರೀಕು ಎರಡು ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ ಹದಿನೈದನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ, ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿಗೆ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಮಾರ್ಚ್ ಇಪ್ಪತ್ತೈದನೇ ಕೊನೆಯ ಏನು ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಆ ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಮೊದಲನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಷ್ಟದಿಂದ ಪಾರಾಗ್ತೀರಾ ಅಂತ. ವ್ಯಯಾಧಿಪತಿಗೆ ನೀಚ ಸ್ಥಿತಿಯಲ್ಲಿದ್ದಾಗ ನಷ್ಟದಿಂದ ಪಾರಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಇರುತ್ತೆ. ಬಟ್ ಅದಕ್ಕೆ ಟೈಮ್ ಬೀಯಿಂಗ್ ಇದೆ, ತುಂಬಾ ಲಾಂಗ್ ಅಲ್ಲ. ಮಾರ್ಚ್ ಏಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ಏನು ಸಮಯ ಇದೆಯಲ್ಲ, ಇದು ಕರ್ಕಾಟಕ ರಾಶಿಯವರಿಗೆ ನಷ್ಟದಿಂದ ಪಾರಾಗುವಂತಹ ಸ್ಟಾಪ್ ಲಾಸ್, ನಷ್ಟದಿಂದ ಪಾರಾಗತಕ್ಕಂಥ ಸಮಯ. ಅದಕ್ಕಿಂತ ಮುಂಚೆ ನಷ್ಟ ಇದೆ, ಅದರ ನಂತರ ನಷ್ಟ ಇದೆ, ಆ ಸಮಯದಲ್ಲಿ ನಷ್ಟ ಇಲ್ಲ. ವ್ಯಯಾಧಿಪತಿಯೇ ನೀಚ ಸ್ಥಿತಿಯಲ್ಲಿರ್ತಾನೆ, ಆದ್ರಿಂದ ನಿಮಗೆ ಯಾವುದೇ ವ್ಯಯವನ್ನು ಉಂಟು ಮಾಡ್ಲಿಕ್ಕೆ ಆಗಲ್ಲ ಅವನಿಗೆ. ಸೊ ಅದರಿಂದ ಮಾಡಲ್ಲ ಅವನು. ಅದಕ್ಕಿಂತ ಮುಂಚೆ ಫಸ್ಟ್ ವಾರದಲ್ಲಿ ಸ್ವಲ್ಪ ನಷ್ಟ ಇರುತ್ತೆ, ಅದನ್ನ ನಾನು ಎಚ್ಚರಿಕೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಫಸ್ಟ್ ವಾರದಲ್ಲಿ ಲಾಸ್ಟ್ ವಾರದಲ್ಲಿ ಏನು ಸಮಸ್ಯೆ ಆಗಬಹುದು ಅನ್ನತಕ್ಕಂಥದ್ದು. ಬಟ್ ನಷ್ಟದಿಂದ ನೀವು ಚೇತರಿಕೆಯನ್ನು ಕಂಡುಕೊಳ್ತೀರಾ, ಆದ್ರಿಂದವಾಗಿ ಖಂಡಿತವಾಗಿ ಒಳ್ಳೇದಾಗ್ಲಿ. ಆದರೂ ಸಹ ನಾನು ನಿಮ್ಗೆ ಹೇಳ್ತೇನೆ, ವ್ಯಾಪಾರ ವ್ಯವಹಾರಾದಿಗಳನ್ನ ಮಾಡಬೇಕಾದ್ರೆ ಕರ್ಕಾಟಕ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು. ಬರೀ ವ್ಯಾಪಾರ ಅಷ್ಟೇ ಅಲ್ಲ, ವ್ಯವಹಾರಗಳನ್ನ ಹೇಳ್ತಿರೋದು. ಈಗ ನೀವು ಜಾಬ್ಗೆ ಹೋಗ್ತಾ ಇದ್ರೆ ಅಂದ್ರೂ ಏನೋ ಒಂದು ವ್ಯವಹಾರ ಮಾಡ್ತೀರಾ ಅಂತಂದಾಗ ಬಹಳ ಕೇರ್ಫುಲ್ ಆಗಿರ್ಬೇಕು. ಅಷ್ಟಮ ಶನಿ ಇರೋದ್ರಿಂದ ನಿಮ್ಗೆ ಅದಕ್ಕೋಸ್ಕರ ಒಂದು ವಿಶೇಷ ಪರಿಹಾರವನ್ನ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಡ್ತಾ ಇದ್ದೇವೆ.
ಲಕ್ಷ್ಮೀ ಸುದರ್ಶನ ಹೋಮ ಬಹಳ ವಿಶೇಷವಾದಂತಹ ಹೋಮ ಅದು. ಆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ಒಂದು ವಿಶೇಷವಾದ ಅರುಣಮಣಿ ಅನ್ನುವ ಉಗ್ರವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಅದರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೇನೆ, ಏನು ಎತ್ತ, ಏನ್ ಮಾಡ್ತಿದ್ದೀವಿ, ಯಾವ ರೀತಿಯಲ್ಲಿ ನೀವು ಇದನ್ನು ಪಡಿಬಹುದು ಇತ್ಯಾದಿಗಳು, ಅದರ ಪ್ರಾಮುಖ್ಯತೆ ಎಲ್ಲದನ್ನು ಸಹ ನಿಮಗೆ ತಿಳಿಸಲಿದ್ದೇನೆ. ವಿಡಿಯೋ ಎಂಡ್ ತನಕ ನೋಡಿ. ಎರಡನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವೇನಾದರೂ ಕರ್ಕಾಟಕ ರಾಶಿಯ ನಿರುದ್ಯೋಗಿಗಳಾಗಿದ್ರೆ ನಿಮಗೆ ಉದ್ಯೋಗ ಸಿಗಬೇಕು ಅಂತಂದ್ರೆ ನಿಮಗೊಂದು ಟೈಮ್ ಸ್ಲಾಟ್ ಇದೆ. ಏನು? ಮಾರ್ಚ್ ಹದಿನೈದು. ಮಾರ್ಚ್ ಹದಿನೈದನೇ ತಾರೀಕು ಒಳಗೆ ನೀವು ಜಾಬ್ ಸಂಪಾದನೆ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಸಾಧ್ಯತೆಗಳಿದ್ದಾವೆ. ಎಂತಹ ನಿರುದ್ಯೋಗಿ ಇರ್ಬೋದು, ಎಂತಹ ಕಠಿಣಾತಿ ಕಠಿಣ ಪರಿಸ್ಥಿತಿಯಲ್ಲಿರುವಂತಹ ಕರ್ಕರಾಶಿಯವರು ಬೇಕಾದ್ರೂ ಆಗಿದ್ದಿರ್ಬೋದು. ಆದರೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಪ್ರಯತ್ನಿಸಿದರೆ ಖಂಡಿತವಾಗಿ ಜಾಬ್ ಸಿಗೋ ಸಾಧ್ಯತೆ ಇದೆ. ಆ ಬರೇ ಜಾಬ್ ಸಿಗೋದಷ್ಟೇ ಅಲ್ಲ, ಸ್ವಲ್ಪ ಉತ್ತಮವಾದ ಜಾಬೇ ಸಿಗತ್ತೆ. ಆದ್ರೆ ಸ್ವಲ್ಪ ಒತ್ತಡಗಳಿಂದ ಕೂಡಿದ ಜಾಬ್ ಆಗಿರುತ್ತೆ, ರಿಸ್ಕ್ ಫ್ಯಾಕ್ಟರ್ ಇರುತ್ತೆ, ಪ್ರೆಷರ್ ಇರುತ್ತೆ, ಎಲ್ಲದೂ ಇರುತ್ತೆ. ಪುಗ್ಸಟ್ಟೆ ಯಾರಿಗೆ ಕೂತ್ಕೊಂಡು ಸಂಬಳ ಕೊಡ್ತಾರೆ? ಎಲ್ಲ ಕಡೆನೂ ವರ್ಕ್ ಪ್ರೆಷರ್ ಇದ್ದೇ ಇರುತ್ತೆ. ನೀವು ಗೌರ್ಮೆಂಟ್, ಕೆಲವರು ಅನ್ಕೊಂತಾರೆ ಗೌರ್ಮೆಂಟ್ ಜಾಬ್ಗೆ ಏನು ತೊಂದರೆ ಇಲ್ಲ ಸರ್, ಗೌರ್ಮೆಂಟ್ ಜಾಬ್ ಆರಾಮ. ಇಲ್ಲ, ಗೌರ್ಮೆಂಟ್ ಜಾಬ್ಗೆ ಇನ್ನು ಡಬಲ್ ಪ್ರೆಷರ್ ಇರುತ್ತೆ. ಯಾಕೆಂದ್ರೆ ನಾನೊಬ್ಬ ಜ್ಯೋತಿಷಿಯಾಗಿ ನನ್ನ ಹತ್ರ ಹಲವಾರು ಗೌರ್ಮೆಂಟ್ ಅವರು ಬಂದು ಪಾಪ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಉದ್ಯೋಗದ ಜಾಬ್ ಪ್ರೆಷರ್ ಎಷ್ಟಿತ್ತು ಅವ್ರ ಮೇಲೆ ಅಂದ್ರೆ ಅಷ್ಟು. ನಾವು ಏ ಸರ್ಕಾರಿ ಉದ್ಯೋಗಗಳು ಆರಾಮ ಅನ್ಕ ಖಂಡಿತವಾಗಿಲ್ಲ, ಎಲ್ಲರಿಗೂ ಸಹ ಕಷ್ಟಗಳಿದ್ದೇ ಇರುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರಿಗೂ ಆ ಜಾಬ್ ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ. ಸೊ ಆಸ್ ಯೂಶಲಿ ಕರ್ಕಾಟಕ ರಾಶಿಯವ್ರಿಗಿರುತ್ತೆ. ಬಟ್ ನಾನು ಹೇಳ್ತಿರೋದೇನಂದ್ರೆ, ಒಬ್ಬ ನಿರುದ್ಯೋಗಿ ಆಗಿರ್ತಕ್ಕಂಥದ್ರಕ್ಕಿನ್ನ ಬೆಟರ್ ಉದ್ಯೋಗಿ ಆಗಿರ್ಬೇಕಲ್ವಾ. ಸೊ ಅದರಿಂದಾಗಿ ಉದ್ಯೋಗಸ್ಥರಾಗಿರ್ಬೇಕು ನೀವು. ಮಿಕ್ಕಿದ್ದೆಲ್ಲ ಏನೇ ಇರಲಿ ಅಂದ್ರೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಪ್ರಯತ್ನಿಸಿ, ಖಂಡಿತವಾಗಿ ನಿಮ್ಗೆ ಉದ್ಯೋಗ ಸಿಗುತ್ತೆ. ಮಾತು ನಿಮ್ದು ಪ್ರಾಬ್ಲಮ್ ಆಗ್ಬೋದು, ಯಾಕೆಂದ್ರೆ ಬುಧ ನೀಚ ಸ್ಥಿತಿಯಲ್ಲಿರೋದ್ರಿಂದಾಗಿ. ಅದಕ್ಕೆ ಬುಧನಿಗೆ ಆರಾಧನೆ ಮಾಡಬೇಕು. ಬುಧನ ಅಭಿಮಾನಿ ದೇವರು ಮಹಾವಿಷ್ಣು, ಸುದರ್ಶನ ಹೋಮ ಮಾಡ್ತಾ ಇದೀವಿ, ಬುಧ ಶಾಂತಿ ಹೋಮ ಮಾಡ್ತಿದೀವಿ. ಅಷ್ಟೇ ಅಲ್ಲ, ಒಂದು ವಿಶೇಷವಾದ ಪ್ರಪ್ರಥಮ ಬಾರಿ ನಮ್ಮ ಯಾಗಶಾಲೆಯಲ್ಲಿ ವಾಗೀಶ್ವರಿ ಹೋಮವನ್ನ ಮಾಡ್ತಾ ಇದ್ದೇವೆ. ಈ ವಾಗೀಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿಯನ್ನ ಜಾಸ್ತಿ ಮಾಡಿ ನಿಮಗೆ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀರಾ, ಅಥವಾ ನೀವು ಏನೋ ಒಂದು ಆಲ್ರೆಡಿ ಜಾಬಲ್ಲೇ ಇದ್ದೀರಾ ಅನ್ಕೊಳ್ಳಿ, ನಿಮ್ಮ ಮೇಲಧಿಕಾರಿಗಳಿಗೆ ಉತ್ತರ ಕೊಡ್ತಾ ಇರ್ತಾರ, ನಿಮ್ಗೆ ಕೆಗಡೆ ಕೆಲಸ ಮಾಡೋರ್ಗೆ ಉತ್ತರ ಕೊಡ್ತಿರ್ತಾರ, ನಿಮ್ಮ ಸಹೋದ್ಯೋಗಿಗಳಿಗೆ ಉತ್ತರ ಕೊಡ್ತಿರ್ತಾರೆ. ನಿಮ್ಮ ಮಾತು ಎಲ್ಲರನ್ನೂ ಆಕರ್ಷಿಸಿ ಒಗ್ಗೂಡಿಸಿ ನೀವ್ ಹೇಳ್ದಂಗೆ ಕೇಳಂಗ್ ಇರಬೇಕು. ಎಲ್ಲರೂ ನಿಮ್ ನಿಮ್ಮತ್ತ ಆಕರ್ಷಿತರಾಗ್ಬೇಕು, ನಿಮ್ಮ ಮಾತು ಆ ಥರ ಇರ್ಬೇಕು. ಬಟ್ ಕರ್ಕಾಟಕ ರಾಶಿಯವ್ರದ್ದು ಹಂಗಿರಲ್ವೇ, ಮೂಗ್ ತುದಿಲ್ ಸುಟ್ಟಿರ ಸಿಟ್ಟಿರುತ್ತೆ, ತುಂಬಾ ಏನೋ ಆ ಸಿಟ್ಟಿನಲ್ಲೇ ಮಾತಾಡ್ತಿರ್ತೀರ. ನಿಮಗೂ ಅನ್ಸುತ್ತೆ ಎಲ್ಲರೂ ಆ ಜನಾಕರ್ಷಣೀಯವಾಗಿ ಮಾತಾಡ್ಬೇಕು, ಬಟ್ ಆಗ್ತಾರಲ್ಲ ನಿಮಗೆ. ಯಾಕೆ? ವ್ಯಯಾಧಿಪತಿ ಬುಧ, ನೀವು ಮಾತಾಡಿದ್ರೆ ಸಾಕು ಎಲ್ಲರೂ ಉರ್ಕೊಳ್ಳೋ ಹತ್ರ ಆಗ್ತದೆ. ಅದಕ್ಕೆ ನಿಮ್ಗೆ ಬೇಜಾರಾಗ್ಬಿಟ್ಟಿರುತ್ತೆ, ನಾನು ಹಿಂಗೆ ಬಿಡು, ನಾನು ಬದಲಾಯಿಸಕ್ಕಾಗಲ್ಲ, ಇಷ್ಟ ಇದ್ರೆ ಇಟ್ಕೊಳ್ದ್ರು ಬಿಡು ಅನ್ನೋ ರೀತಿಯ ಒಂದು ಧೋರಣೆ ಬಂದ್ಬಿಡತ್ತೆ. ಖಂಡಿತ ಇಲ್ಲ, ನೀವು ಅದನ್ನು ಬದಲಾಯಿಸ್ಕೊಳ್ಬಹುದು. ಅದಕ್ಕೆ ನಮ್ಮ ವಾಗೀಶ್ವರಿ ಹೋಮ, ಸುದರ್ಶನ ಹೋಮ ಹಾಗೂ ವಿಶೇಷವಾದಂತಹ ಬುಧಶಾಂತಿ ಎಲ್ಲದೂ ಸಹ ಮಾಡ್ತೇವೆ. ಸೊ ನಿಮ್ಮ ವಾಕ್ಶಕ್ತಿಯಿಂದ ಎಲ್ಲರನ್ನೂ ಹಿಡಿದಿಟ್ಕೊಳ್ಬೇಕಾಗತ್ತೆ. ಖಂಡಿತ ಈ ವಿಚಾರದಲ್ಲಿ ನಿಮ್ಗೆ ಅನುಕೂಲವಾಗುತ್ತೆ. ವಾಗೀಶ್ವರಿ ಹೋಮದಲ್ಲೂ ಸಹ ನಮ್ಮ ಈ ಅರುಣಮಣಿ ನಿಮಗೆ ಎನರ್ಜೈಸ್ ಆಗತ್ತೆ. ಕೈಯಲ್ಲಿ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ವಾಗೀಶ್ವರಿ ಅನುಗ್ರಹದಿಂದ ಒಳ್ಳೆಯ ವಾಕ್ಸಿದ್ಧಿ ಆಗಲಿ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಒಂದು ಅದರದ್ದು ಮಂತ್ರವನ್ನು ಸಹ ಹಾಕ್ತೇನೆ, ಒಂದು ವಿಶೇಷವಾದ ವಾಕ್ಸಿದ್ಧಿ ಮಂತ್ರವನ್ನು ಹಾಕ್ತೇನೆ. ಅದನ್ನು ಡೈಲಿ ಕೇಳಿಸ್ಕೊಳ್ತಾ ಇರಿ, ಈಗಲಿಂದನೇ ಕೇಳಿಸ್ಕೊಳ್ತಾ ಇರಿ, ಆಯ್ತಾ? ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಯಾವುದೇ ಸಮಸ್ಯೆ ಆಗದೆ ಇರಲಿ, ಸುಲಭ ಪರಿಹಾರ, ಏನೊಂದು ರೂಪಾಯಿ ಖರ್ಚಿಲ್ಲವಲ್ಲ ಬರೀ ಕೇಳಿಸ್ಕೊಳ್ಳೋಕ್ಕೆ. ಸಂಕಲ್ಪ ಸೇವೆ ಕೊಟ್ಟರೆ ಉಂಗುರವನ್ನು ಸಹ ಕೊಡ್ತೇವೆ, ಅದನ್ನು ಧಾರಣೆ ಮಾಡ್ಕೊಳ್ಬೋದು ನೀವು. ಈ ವಿಡಿಯೋ ಎಂಡಲ್ಲಿ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೇನೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೆಯ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ಒಂದು ಕಾರ್ಯಸಿದ್ಧಿ ಯೋಗ. ಹೇಗೆ ಕಾರ್ಯಸಿದ್ಧಿ ಯೋಗ? ನೋಡಿ, ಮೊದಲ ಎರಡು ವಾರಗಳಂತೂ ಹಣ್ ಯಾಕಂದ್ರೆ ನಿಮಗೆ ಕುಜ ಪಂಚಮಾಧಿಪತಿ, ಪಂಚಮಾಧಿಪತಿ ಸಪ್ತಮದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ಬರ್ತಾನೆ. ಆದ್ರಿಂದ ನಿಮಗೆ ಕಾರ್ಯಸಿದ್ಧಿ ಯೋಗ ಅಂದ್ರೆ ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಆಗ್ಬೇಕು ನಿಮಗೆ. ಅದರಲ್ಲೂ ವಿಶೇಷವಾಗಿ ಪಾರ್ಟ್ನರ್ಶಿಪ್ ನಲ್ಲಿ ಮಾಡ್ತೀರಾ ಅಂತಂದ್ರು ಹೌದು, ಅಲ್ಲಿ ಸ್ವಲ್ಪ ಜಗಳ ಮನಸ್ತಾಪಗಳಿರುತ್ತೆ, ಬಟ್ ಆದರೂ ಕೂಡ ಸಹ ಕೆಲಸ ಆಗತ್ತೆ, ದುಡ್ಡು ಬರಬೇಕು, ಇಂಪಾರ್ಟೆಂಟ್ ಥಿಂಗ್ ದುಡ್ಡು ಬರಬೇಕು. ಯಾಕೆ ಇಲ್ಲಿ ಶುಕ್ರನು ಸಪ್ತಮದಲ್ಲಿ ಇರ್ತಾನೆ ಮೊದಲನೇ ವಾರ, ಎರಡನೇ ವಾರ ಅಫ್ಕೋರ್ಸ್ ಇರಲ್ಲ, ಏಳನೇ ತಾರೀಕು ನಂತರ ಕುಂಭರಾಶಿ ಹೋಗ್ತಾನೆ. ಅಟ್ಲೀಸ್ಟ್ ಮೊದಲನೇ ವಾರ ಶುಕ್ರ ಹಾಗೂ ಕುಜನ ಯುತಿ ಇರುತ್ತಲ್ಲ, ಶುಕ್ರ ನಿಮಗೆ ಲಾಭಾಧಿಪತಿ ಕರ್ಕಾಟಕ ರಾಶಿಯವರಿಗೆ, ಹಾಗೂ ಕುಜ ನಿಮಗೆ ಪಂಚಮಾಧಿಪತಿ. ಲಾಭಾಧಿಪತಿ ಹಾಗೂ ಪಂಚಮಾಧಿಪತಿಯ ಯುತಿ ಸಪ್ತಮದಲ್ಲಿದೆ ಅಂತಂದಾಗ ನಿಮಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ನಿಮಗೆ ಪ್ರಾಫಿಟ್ ಆಗ್ತದೆ. ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳೆಲ್ಲ ಈಸಿಯಾಗಿ ಕೆಲಸ ಮುಗೀತದೆ. ಒಂದ್ ಸ್ವಲ್ಪ ಓಡಾಡ್ಕೊಂಡ್ ಬಂದ್ರೆ ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ, ಅನ್ಕೊಂಡಷ್ಟು ರೀತಿಯಲ್ಲಿ ಆರೋಗ್ಯಪೂರ್ಣವಾಗಿ ಹೋಗಕ್ ಆಗಲ್ಲ, ಬೇರೆ ಬೇರೆ ಸಮಸ್ಯೆಗಳಿದಾವೆ. ಬಟ್ ಆದರೂ ಸಹ ಭೂಮಿ ವ್ಯವಹಾರಗಳೆಲ್ಲ ಸ್ವಲ್ಪ ಅನುಕೂಲವಾಗ್ಬಿಡತ್ತೆ. ಭೂಮಿಯನ್ನ ಸೇರಿ ಅಂದ್ರೆ ಮೊದಲ ವಾರದಲ್ಲಿ ಸ್ವಲ್ಪ ಜಾಸ್ತಿ ನಿಮಗೆ ದುಡ್ಡು ಕೂಡ ಕ್ಲಿಯರ್ ಆಗ್ಬಿಡ್ಬೇಕಂದ್ರೆ ಮೊದಲ ವಾರದಲ್ಲೇ ಮುಗಿದು ಹೋಗ್ಬೇಕು. ದುಡ್ಡು ಯಾವಾಗ ಬೇಕಾದ್ರೂ ಬರಲಿ, ಆಮೇಲೆ ತೊಂದರೆ ಇಲ್ಲ. ಬಟ್ ನನಗೆ ಬಹಳ ಇಂಪಾರ್ಟೆಂಟ್, ನನಗೆ ಅವಾಗ ಕೆಲಸ ಆಗ್ಬೇಕು, ವ್ಯವಹಾರ ಮುಗ್ದೋಗ್ಬಿಡ್ಬೇಕು ಅಂತಂದ್ರೆ, ಕೈ ಹಾಕಿದ ಕೆಲಸ ವ್ಯವಹಾರ ಮುಗ್ದೋಗ್ಬಿಡ್ಬೇಕಂದ್ರೆ ಮಾರ್ಚ್ ತಿಂಗಳ ಮೊದಲ ವಾರ ಖಂಡಿತವಾಗಿ ಪಂಚಮಾಧಿಪತಿ ಲಾಭಾಧಿಪತಿಯ ಯುತಿ, ಶುಕ್ರ ಹಾಗೂ ಕುಜನ ಯುತಿ, ಒಳ್ಳೆಯ ಕಾರ್ಯಸಿದ್ಧಿಯೋಗ ಖಂಡಿತವಾಗಿ ಆಗತ್ತೆ. ಆ ಕೆಲವಿಷ್ಟು ವಿಚಾರಗಳಲ್ಲಿ ಸಪೋರ್ಟ್ಸ್ ಬೇಕಾಗತ್ತೆ, ಆ ಸಪೋರ್ಟ್ ಕೂಡ ನಿಮಗೆ ಸಿಗುತ್ತೆ ಸ್ವಲ್ಪ ತಕ್ಕ ಮಟ್ಟಿಗೆ ಸಪೋರ್ಟ್. ಅಂದ್ರೆ ನಿಮಗೆ ಇಷ್ಟ ಅಂದ್ರೆ ಆ ವ್ಯಕ್ತಿಗಳಿಗೆ ಇಷ್ಟ ಇಲ್ದಿದ್ರು ನಿಮಗೆ ಸಪೋರ್ಟ್ ಮಾಡಬೇಕಾದ ಅನಿವಾರ್ಯತೆ ಅವ್ರಿಗೆ ಬಂದ್ಬಿಡುತ್ತೆ. ಆ ಆಯ್ತಲ್ವಾ, ಅವ್ರಿಗೆ ಇಷ್ಟ ಇರಲ್ಲ ನಿಮ್ಗೆ ಸಪೋರ್ಟ್ ಮಾಡೋದು, ಬಟ್ ಆದ್ರೂ ಕೂಡ ಅನಿವಾರ್ಯತೆ ಇರುತ್ತಲ್ಲ, ಸಪೋರ್ಟ್ ಮಾಡ್ಬೇಕಾದ ಅನಿವಾರ್ಯತೆ ಇರುತ್ತೆ, ಮಾಡ್ತಾರೆ, ದುಡ್ಡು ಕೂಡ ಸಿಗುತ್ತೆ, ಖಂಡಿತವಾಗಿ ಒಳ್ಳೇದಾಗತ್ತೆ. ಇಲ್ಲಿ ಒಂದ್ ಸ್ವಲ್ಪ ನಿಮಗೆ ದೇವತಾರಾಧನೆಗಳು, ಒಂದು ಅಷ್ಟಸಿದ್ಧಿಗಳ ಒಂದು ಶಕ್ತಿ ಬೇಕಾಗತ್ತೆ. ಅದಕ್ಕೊಂದು ವಿಶೇಷ ಪರಿಹಾರ ಇದೆ. ಆ ವಿಶೇಷ ಪರಿಹಾರಗಳ ಬಗ್ಗೆ ನಾನು ಹೇಳ್ತೇನೆ. ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪ ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರು ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಆ ಪ್ರ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಆ ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಎಂಟು ವಿಧ, ಏಟ್ ಟೈಪ್ಸ್, ಎಂಟು ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ ಎಂಟು ವಿಧದ ದ್ರವ್ಯಗಳು ಅಂದ್ರೆ ಎಂಟು ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟ ಅಷ್ಟದ ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ ಎಂಟು ವಿಧದ ದೋಷಗಳಿಗೆ ಎಂಟು ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತು ಕೇಳಬೇಕು ಅಂದ್ರೆ ಆ ವಾಕ್ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ ಅಂದ್ರೆ ಅವ್ರ ಹತ್ರ ವಾಕ್ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು, ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲಾಗಿರ್ಲಿ, ಹಠ ಮಾಡೇ ಮಾಡ್ತೀರ, ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತಿರಲ್ಲ ನೀವು ಅಂತ. ಸೊ ನಿಮ್ಮ ಮಾತು ನಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ, ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ, ಅದರ ಜೊತೆಗೆ ಆಶ್ಲೇಷ ಬಲಿ ಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರುವ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ. ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಆ ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಅಂತ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವ್ ಅಲ್ಲಿ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ. ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳಕ್ಕಾದ್ರಿಂದ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ, ಆ ಥರ ಅದನ್ನ ಸುತ್ತಲೂ ಹಾಕಿಸಿ ಚಂದ ಕಾಣಿಸ್ಬೇಕು. ಯಾಕೆಂದ್ರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬಾ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನ ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡಬಹುದು. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।